ಸಿದ್ದರಪ್ಪ ಹೊನ್ನ, ಸಾಕಿನ ಗಾದ್ಗಿ, ಸದ್ಯ ಹಳೆ ಆದರ್ಶ ಕಾಲನಿ ಬೀದರ್ದಾಗ ಇರ್ತೀನಿ. ನಮ್ಮದು ಗಾದ್ಗಿಯಲ್ಲಿ ಹಿರಿಯರಿಂದ ಬಂದ ವಾಸಿಸುವ ಮನೆ ಇದೆ. ಅದು ಏನಂದ್ರೆ ನ್ಯಾಯಾಲಯದಲ್ಲಿ ನಮ್ಮ ಅಣ್ಣ ತಮ್ಮರ ಮಧ್ಯದಲ್ಲಿ ಡಿಸ್ಪ್ಯೂಟ್ ಇತ್ತು. ಅದು ನ್ಯಾಯಾಲಯ ಜಜ್ಮೆಂಟ್ ತೀರ್ಪು ಕೊಟ್ಟದ, ಡಿಕ್ರಿ ಮಾಡ್ಯದ, ಅಂತಿಮ ಆದೇಶ ಮಾಡ್ಯದ. ಅದ್ರ ಪ್ರಕಾರ ಏನಂತಂದ್ರೆ ಅದು ನಮ್ಮ ತಮ್ಮನ ಹೆಸರಲ್ಲಿ ಗಾದ್ಗಿ ಗ್ರಾಮ ಪಂಚಾಯತ್ ಡಿಮಾಂಡ್ ರಿಜಿಸ್ಟರ್ನಲ್ಲಿ ನಮ್ಮ ತಮ್ಮ ಜಗನ್ನಾಥ್ ತಂದೆ ಸಿದ್ದರಾಮಪ್ಪ ಹೆಸರಲ್ಲಿ ಇತ್ತದ ಮನೆ. ಅವ ಏನಂದ್ರೆ ನ್ಯಾಯಾಲಯದಲ್ಲಿ ಲಿಖಿತ ಹೇಳಿಕೆ ಕೊಟ್ಟನ. ಏನು ಲಿಖಿತ ಹೇಳಿಕೆ ಕೊಟ್ಟನ ಅಂದ್ರೆ, ಇದು ಹಿರಿಯರಿಂದ ಬಂದ ಪಿತ್ರಾರ್ಜಿತ ಮನೆ ಇದೆ, ಇದ್ರಾಗ ಎಲ್ಲರಿಗೆ ಸಮನಾಗಿ ಹಕ್ಕಿದೆ. ಮತ್ತೇನಂದ್ರೆ ಇದು ಸದ್ಯ ನಮ್ಮ ತಾಯಿಗೆ ವಾಸಿಸಲು ಬಿಟ್ಟಿದ್ದೇವೆ ಆಕೆ ಜೀವಂತ ಇರೋರಿಗೆ ಅಂತ ಹಾನರೇಬಲ್ ಕೋರ್ಟ್ ಮುಂದೆ ಲಿಖಿತವಾಗಿ ರಿಟರ್ನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಅವನ್ that basis, ಅದರ ಆಧಾರ ಮೇಲೆ ಅಂದ್ರೆ ನ್ಯಾಯಾಲಯ ಆ ಮನೆ ಆರು ಭಾಗ ಮಾಡಿದ. ನಾವು ಆರು ಪಾರ್ಟಿ ಇದ್ದೇವೆ, ಆರು ಭಾಗ ಮಾಡ್ಯದ. ಆರು ಭಾಗ ಮಾಡಿ ವಾದಿಗೆ ಒಂದು ಭಾಗ ಕೊಟ್ಟದ. ನಮ್ದು ಐದು ಭಾಗ ಏನಂದ್ರೆ ಸುರಕ್ಷಿತವಾಗಿ ಕಾಯ್ದಿರಿಸಿ, ಯಾವುದೇ ಧಕ್ಕಿ ಮಾಡದೆ ಕಾಯ್ದಿರಿಸಿ ನಮ್ಮ ಹಕ್ಕು ನಮಗೆ ಈ ಖಾಯಂ ಇಕ್ಕದ. ಅದ್ರ ಪ್ರಕಾರ ನಾನು ಆ ಮನೆಯದು ಹಕ್ಕುದಾರಿದ್ದೇನೆ. ಅದು ತಾಲೂಕಾ ಗ್ರಾಮ ಪಂಚಾಯತ್ದಾಗ ಏನು ಮಾಡ್ಯಾವ ಅಂದ್ರೆ ಯಾವ ಮಾಡ್ಯಾನೋ ನನಗೆ ಗೊತ್ತಿಲ್ಲ. ಅದು 2010 ಆ್ಯಂಡ್ 11ದಾಗ ಭೀ ಮಾಡಿದರು. ಆಗನೂ ಕರ್ಸ್ಕೊಂಡು ಮಾಡಿ ಮಾಡಿ ನ್ಯಾಯಾಲಯದೆಲ್ಲ ಆದೇಶ ಹಚ್ಚರ್ ಅದು ಹೆಸರು ತೆಗೆದು ಹಾಕಿದ್ರು. ಅವನಿಗೆ ಶಿಕ್ಷೆ ಕೊಟ್ಟಿಲ್ಲ ತಪ್ಪು ಮಾಡಿದವನಿಗೆ. ಈಗ ಕಳ್ಳಂಟಿಗೆ ಮಾಡಿದಂದ್ರೆ ಬಂಗಾರ ವಸೂಲು ಮಾಡಿದ್ಮೇಲೆ ಅವನಿಗೆ ಜೈಲಿಗೆ ಕಳಿಸ್ಬೇಕಲ್ಲ, ಶಿಕ್ಷೆ ಕೊಡ್ಬೇಕು. ಶಿಕ್ಷೆ ಕೊಟ್ಟಿಲ್ಲ, ಆದ್ರೆ ತೆಗ್ದು ಹಾಕಿದ್ರು ಹೆಸರು. ಮತ್ತು 2017 ಆ್ಯಂಡ್ 18ದಾಗ ಮತ್ತು ಅಗೇನ್ ಯಾವನೋ ಒಬ್ಬ ಬಿಲ್ ಕಲೆಕ್ಟ್ರ ಡಿಮಾಂಡ್ ಎಂಟ್ರಿ ಫೀಸ್ ಅಂತೇಳಿ 2100 ರೂಪಾಯಿ ರಸೀಟ್ ಡ್ರಾ ಮಾಡ್ಯಾನ ಬಿಲ್ ಕಲೆಕ್ಟ್ರ. ಮಾಡಿ 2017, 2017 ಆ್ಯಂಡ್ 18ದಾಗ ಮತ್ತೆ ಅವನ ಹೆಸರು ಹಾಕ್ಯಾನ ಸಿದ್ದರಾಮ ಅಪ್ಪಣ್ಣ ತೇಲಿ ಎಂಬೊಂದು. ಮತ್ತೆ ಅಗೇನ್ ಹಾಕಿದ ಮೇಲೆ ಅದು ಒಬ್ಬ PDO ಇದ್ದರು, ಅವ್ರಿಗೆ 6 ತಿಂಗಳು ಇವಾಗ 25/5/2017ದಾಗ ಹಾಕಿದ ಡಿಮಾಂಡ್ ರೆಸ್ಟ್ನಾಗ ಅದು ಸಿದ್ದರಾಮಪ್ಪಣ್ಣ ತೇಲಿ ಹೆಸರು. ಅದು PDO Anil Kumar, Anil Kulkarni ಅಂತೇಳಿ ಅವ್ರಿಗೆ ಗೊತ್ತಾಗಿ 6 ತಿಂಗಳ ಬಾದ ಅವ್ರು ಏನಂದ್ರೆ ಅದು ಮತ್ತೆ ಆ್ಯಸ್ it is ಮಾಡಿದ್ರು. ಜಗನ್ನಾಥ್ ತಂದೆ ಸಿದ್ದರಾಮಪ್ಪನೇ ಮಾಡಿದ್ರು. ಆ ಸಿದ್ದರಾಮಪ್ಪಣ್ಣ ಗ್ರೌಂಡ್ ಮಾಡಿದ್ಮೇಲೆ ಮತ್ತೆ ಪುನಃ ಮತ್ತೇನಂದ್ರೆ 2020-21ದಾಗ ಏನಂದ್ರೆ ಮತ್ತೆ ಅಗೇನ್ ಸಿದ್ದರಾಮಪ್ಪಣ್ಣ ತೇಲಿ ಹೆಸರು ಹಾಕ್ಯಾರ ಆ ಡಿಮಾಂಡ್ ರೆಸ್ಟ್ದಾಗ. ನನಗೆ ಗೊತ್ತಾಯಿತು. ಗೊತ್ತಾದ ತಕ್ಷಣ ನಾ ಕಾಪಿ ಅಪ್ಲಿಕೇಶನ್ ಹಾಕಿದೆ ತಾಲೂಕಾ ಪಂಚಾಯತ್ದಾಗ. ಇದು ಏನಂದ್ರೆ ಯಾರು ಮಾಡ್ಯಾರ, ಅವ್ರ ಹೆಸರು, ಹುದ್ದೆ, ವಿಳಾಸ, ಮತ್ತೇನಂತಂದ್ರೆ ಅದು ಯಾವ ದಾಖಲೆಗಳ ಆಧಾರ ಮೇಲೆ ಮಾಡ್ಯಾರ, ಅದು ಎಲ್ಲ ಕೊಡ್ರಿ ಅಂತ. ಅದು PDO Gadgi ಗ್ರಾಮ ಪಂಚಾಯತ್ಗೆ ಅಡ್ರೆಸ್ ಮಾಡಿ ಕಾಪಿ ಅಂದರೆ EO ಆಫೀಸ್ಗೂ ಹಾಕಿದೆ, ZP ಆಫೀಸ್ಗೂ ಹಾಕಿದೆ, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ZPಗೂ ಹಾಕಿದೆ ಕಾಪಿ, ಅವ್ರಿಗೆ ಡೈರೆಕ್ಷನ್ ಕೊಡ್ರಿ ಅಂಥೇಳಿ. ಆದರೆ ಇವತ್ತಿನ ತನಕ ಇದು 19/12/2021ದಾಗ ಹಾಕ್ಯಾರ, ನಾ ಅರ್ಜಿ ಕೊಟ್ಟಿದೆ. ಇವತ್ತಿನ ತನಕ ಅದ್ರ ಬಗ್ಗೆ ಡಾಕ್ಯುಮೆಂಟ್ ಕೊಡಲ್ರಿ ಅವರು. ಇದು ಡಾಕ್ಯುಮೆಂಟ್ ಕೊಡಲ್ರಿ ಅವ್ರು. ಯಾಕೆ ತಪ್ಪದ, ಇವ್ರು ತಪ್ಪಿಸ್ತರ ಬೆಂಬಲಾರ್ಥವಾಗಿ ಕೆಲಸ ಮಾಡ್ಲತ್ತಾರ ಸರ್ಕಾರ. ಈ ZPದವ್ರು ಮತ್ತು ತಾಲೂಕು ಪಂಚಾಯತ್ದವ್ರು ಮತ್ತು ಗ್ರಾಮ ಪಂಚಾಯತ್ದವ್ರು. ಯಾಕಂತಂದ್ರೆ ಅದು ಇವತ್ತಿನ ತನಕ ಕೊಟ್ಟಿಲ್ಲ. ಮತ್ತು ನನಗೇನಂದ್ರೆ ಅಪೀಲ್ ಮಾಡಂಥೇಳಿ ZPದಿಂದ ಲೆಟ್ರ್ ಬರೀತಾರೆ ತಾಲೂಕಾ ಪಂಚಾಯತ್ಗೆ. ಹಂಗೆ ಏನಾರ ಇದ್ರೆ without document how I can appeal? ದಾಖಲೆಗಳಿದ್ರೇ appeal ಮಾಡಕ್ಕೆ ಬರ್ತದೆ. ದಾಖಲೆ ಇಲ್ಲದೇ ಬರಿಗೈಲಿ ನಾನು ಏನು ಅಪೀಲ್ ಮಾಡಕ್ಕೆ ಬರ್ತದೆ? ಇದು ಈ ಕಾನೂನ್ದಾಗ ಪ್ರಯೋಜನ ಇಲ್ಲ ಅಪೀಲ್ ಮಾಡೋಕೆ ವಿತೌಟ್ ಡಾಕ್ಯುಮೆಂಟ್. ಕರೆಸ್ಪಾಂಡೆನ್ಸ್ ನಡೀತಾನೇ ಇದೆ. 4 ವರ್ಷದಿಂದ ಕಂಟಿನ್ಯೂ ಆಗಿ ಕರೆಸ್ಪಾಂಡೆನ್ಸ್ ನಡೀತಾ ಇದೆ. ಇವರೆಲ್ಲ ಇದು ಕಾನೂನು ಬಾಹಿರವಾಗಿ ಕರ್ತವ್ಯ ಮಾಡತ್ತಾರ ಅಂತೇಳಿ ನಾ ಕಂಪ್ಲೇಂಟ್ ಕೊಟ್ಟಿದ್ದೆ ತಾಲೂಕಾ ಪಂಚಾಯತ್ದವ್ರ ಮೇಲೆ, ಗ್ರಾಮ ಪಂಚಾಯತ್ದವ್ರ ಮೇಲೆ, PDO, EO, AD ಎಲ್ಲರ. ಅದಕ್ಕೆ ನನ್ನ ಲೆಟ್ರಿಗೆ, ನನ್ನ ಲೆಟ್ರ್ ಕರೆಸ್ಪಾಂಡೆನ್ಸ್ ಏನೇನು ಸಂಬಂಧ ಅದ ಅದು ನಾ ಏನಂದ್ರೆ ಕರೆಸ್ಪಾಂಡೆನ್ಸ್ ಮಾಡ್ತಾನೆ ಇದ್ದೇನೆ. ZPದಿಂದ ನನಗೆ 2 ಲೆಟ್ರ್ ಬಂದಿದ್ದು. ತಾಲೂಕಾ ಪಂಚಾಯತ್ ZPದಿಂದ ತಾಲೂಕಾ ಪಂಚಾಯತ್ಗೆ ಇವಾಗ ಅಡ್ರೆಸ್ ಮಾಡಿ ಬರ್ದಿದ್ರು ಎರಡು ಒಂದು ಲೆಟ್ರು. ಇನ್ನೊಂದು ಅಂದ್ರೆ ಬೀರೇಂದ್ರ ಸಿಂಗ್ ಅಂತೇಳಿ ಅವ್ರಿಗೆ ಎನ್ಕ್ವೈರಿಗೆ ಮಾಡಕ್ಕೆ ಹಾಕಿದ್ರು. ಇವ್ರಿಗೆ ಅದು EO ತಾಲೂಕಾ ಪಂಚಾಯತ್ ಬೀದರ್ಗೆ ಅಂದ್ರೆ ಅನುಪಾಲನೆಗಂತ ಹಾಕಿದ್ರು, ಅನುಪಾಲನೆಗಾಗಿ. ಅವೆರಡು ಲೆಟ್ರ್ ಬಂದಿದ್ವು. ಅವೆರಡು ಲೆಟ್ರ್ ತೊಗೊಂಡು ತಾಲೂಕಾ ಪಂಚಾಯತ್ ಕೇಳರಿ ಅಂತ ನಾನು 27/6/2025ಕ್ಕೆ ಸುಮಾರು 12:30 ಗಂಟೆ ಸುಮಾರಿಗೆ ನಾವು ಹೋಗಿದ್ದೆ. ಅಲ್ಲಿ EO Manik Patel ಇದ್ದರು ಚೇರ್ಮನ್. ಒಂದು ಕಡೆ ಸಂಜೀವ್ ಕುಮಾರ್ AD Panchayat Raj ಅವ ಕುಂತಿದ್ದ. ಇನ್ನೊಂದು ಕಡೆ ಅಂದ್ರೆ ಸುದೇಶ್ ಕುಮಾರ್ AD NREGA ಕುಂತಿರು. ಇವ ಜಗನ್ನಾಥ್ ಅಂಬೋ ಕೇಸ್ ವರ್ಕರ್ ಅವನು ಒಳಗೆ ಇದ್ದ. ನಾವು ಹೋಗಿ ಆ ಮಾಣಿಕ್ ಪಟೇಲ್ ಕೇಳ್ದೆ, ಸರ್ ಮತ್ತು ಇವು 2 ಲೆಟ್ರ್ ಬಂದವ ZPದಿಂದ, ಮತ್ತು ರಿಪೋರ್ಟ್ ಕೊಡುವಂತ ಒಂದದ, ಒಂದೇಂದ್ರೆ ಅನುಪಾಲನೆಗೆ ಅದ, ಇದ್ರ ಬಗ್ಗೆ ನಾನು ಕೇಳಕ್ಕೆ ಬಂದೀನಿ ನಿಮ್ಗೆ ಅಂದ್ರೆ, ಈ ಸುಳೆ ಮಗ ಅಂದ್ರೆ ಕಂಪ್ಲೇಂಟ್ ಎಲ್ಲರ ಮೇಲೆ ಕೊಡ್ತ ಹೊಡ್ರಿ ಅಂತ ಮಾಣಿಕ್ ಪಟೇಲ್ ಅಮ್ಮನ ಅವ ಸಂಜೀವ್ ಕುಮಾರ್ ಅಂದ್ರೆ ಎದ್ದು ಏನಂದ್ರೆ ಮುಟ್ಟಿ ಮಾಡಿ ನನ್ನ ತಲೆಯೆಲ್ಲ ಗುದ್ದ, ಕುತ್ತಿಗೆ ದಬಾಸ್ದ, ಮತ್ತು ನನ್ನ ಕೈ ಎರಡು ಕೈ ಹಿಡಿದು ಗಾಡಿ ತಲೆ ಹೊಡೆದ, ತಲೆ ಹತ್ತು ರಕ್ತ ಬಂತು. ಮತ್ತು ಇವರೆಲ್ಲರೂ ಹಿಂಸರಿ ಮಾಣಿಕ್ ಪಟೇಲ, ಅವ ಸುದೇಶ್ ಕುಮಾರ, ಜಗನ್ನಾಥ ಎಲ್ಲರೂ ಕುಂತು ಮತ್ತು ನನ್ನ ಮೈಯೆಲ್ಲ ಹೊಡೆದು ನುಗ್ಗು ಮಾಡಿದರು. ನುಗ್ಗು ಮಾಡಿದ ಮೇಲೆ ಮತ್ತು ನಾನು ಅಲ್ಲೇ ಕುಂತ ನನಗೆ ಸುಧಾರಿಸಲಿಲ್ಲ, ಏನು ಮಾಡಕ್ಕೆ ಭೀ. ಸುಧಾರಿಸೋದು ಹೋದ್ಮೇಲೆ ಏನಾದರೆ ಏನು ಮಾಡ್ದೆ, ಮತ್ತು ಸ್ವಲ್ಪ ಸುಧಾರಿಸ್ಕೊಂಡು ಮತ್ತು ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆದ. ಹಾಸ್ಪಿಟ್ಲ್ ಅಡ್ಮಿಟ್ ಆದಮೇಲೆ ಅವರೆಲ್ಲ ಟ್ರೀಟ್ಮೆಂಟ್ ಕೊಟ್ಟರು, ಏನೇನು ಎಲ್ಲ ಕೊಡಬೇಕು ಕೊಟ್ಟರೆ. ಕೊಟ್ಟಿದ ಮೇಲೆ ಮತ್ತೆ ನಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ರಿ, ಅದಕ್ಕೆ ಅವ್ರು ಸರ್ಕಲ್ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿದ್ರು. ಎಫ್ ಐ ಆರ್ ಮಾಡಲಿಲ್ಲ. ನಾನು ಎಫ್ ಐ ಆರ್ ಮಾಡಿ ಸರ್, ಸುಳ್ಳಿದ್ರೆ ಬಿ ರಿಪೋರ್ಟ್ ಕೊಡು ಅಂದ. ನನ್ನ ಮೇಲೆ ಕೇಸ್ ಮಾಡಿರಿ ಅಂದ. ಸುಳ್ಳಿದ್ದರೆ ನಾ ಸುಳ್ಳು ಕೊಟ್ರೆ. ಅದು ಮಾಡಲೇ ಇಲ್ಲ. ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿದ್ರು. ಅವ್ರು ದಿನ ಏನೇನೋ ಅವ್ರದ್ದು ಏನೇನು ಕೆಲಸ ಇರ್ತಾವ, ಟೈಮಿಗೆ ಬಂದಿಲ್ಲ. ನಾ ಸಾಕಷ್ಟು ಸಲ ಪೊಲೀಸ್ ಸ್ಟೇಷನ್ನಾಗ ದಿನ ಎಲ್ಲ ಕುಂತೀನಿ, ಮಾಡಿಲ್ಲ. ಕಡೆಗೆ ಏನಾಯಿತು ಅಂತಂದರೆ ಅವ್ರು ಮಾಡ್ತೀನಿ.
ಯಾರು ಇನ್ಸ್ಪೆಕ್ಟ್ರ್? ಯಾರು ಇನ್ಸ್ಪೆಕ್ಟ್ರ್? ಯಾರು ಇನ್ಸ್ಪೆಕ್ಟ್ರ್?
ಹಾಂ ಹಾಂ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಬಾವ್ಗಿ, ವಿಜಯಕುಮಾರ್ ಬಾವ್ಗಿ ಅವ್ರು ಮಾಡ್ತೀನಿ, ಹಾಂ ಅದೇ ಮಾಡ್ತೀನಿ ಅಂತ ಹೇಳ್ಯಾರ, ಬಟ್ ಮಾಡಿಲ್ಲ.
ಯಾರಿದ್ದರು ಇನ್ಸ್ಪೆಕ್ಟ್ರ್? ಯಾರು ಠಾಣೆ? ಬೋಗಿ. ಅವ್ರನ್ನ ನಿಷ್ಕಾಳಜಿ ವಹಿಸ್ಯಾರ, ನಿಷ್ಕಾಳಜಿ ವಹಿಸ್ಯಾರ ಅವ್ರನ್ನು. ಹ್ಞೂ
ವೆಲ್ ಇನ್ ಟೈಮಿನಾಗ ನಾನು ನನ್ನ ಬಳಿ ದಾಖಲೆನೂ ಇದೆ ಕೊಟ್ಟಿದ್ದು ಪೊಲೀಸ್ ಸ್ಟೇಷನ್ದಾಗ ಅರ್ಜಿದು ಅಕ್ನಾಲಜ್ಮೆಂಟ್.
ಹ್ಞೂ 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 ಹ್ಞೂ
ಮತ್ತು ಆಮೇಲೆ ಏನಂದ್ರೆ ಇದು ಮಾಡ್ತೇನೆ ಮಾಡ್ತೇನೆ ಅಂದರು. ನಾ ಪೊಲೀಸರ ವಿರುದ್ಧ ಹೋದ್ರೆ ಮತ್ತೆ ತಪ್ಪಾಗ್ತದೆ ಅಂಥೇಳಿ ನಾ ಭಾಳ ದಾರಿ ಕಾಯ್ದು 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 ಕಡೆಗೆ ಏನಂದ್ರೆ SP ಅವ್ರಿಗೆ ಭೇಟಿ ಅದ.
ಹ್ಞೂ
SP ಅವರು ನಾ ಹೇಳ್ದೆ, ಸರ್ MLC case ಆಗ್ಯದ, FIR ಮಾಡ್ತಾ ಇಲ್ಲ ಅಂದ್ರೆ ಇಮಿಡಿಯೇಟ್ಲಿ ಪಾಪ ಅವ್ರು ದೇವ್ರ ಹಂಗೆ ನನಗೆ ಭೇಟಿಯಾದರು.
ಹ್ಞೂ
ಅವ್ರು ಏನಂದ್ರೆ ಅವ್ರು PIಗೆ ಹೇಳಿದ್ರು, FIR ಮಾಡಂತ ಹೇಳಿದ್ರು. ಹೇಳಿದ್ರು ಅಂದ್ರೆ ಆಗ ಅಂದ್ರೆ ಆಗೋತ್ತು 21ಕ್ಕೆ ಆಯ್ತದು. 21 ಸಂಜೆಗೆ ಅವ್ರು ಭೀ ಹೋಗಿ ಕೇಳಿದ್ರು SPಗೆ, ವಿಜಯಕುಮಾರ ಮಾಡಂತ ಹೇಳಿದ್ರು ಅವ್ರು SP.
ಹ್ಞೂ ಹ್ಞೂ
ಅವಾಗ ಏನಂದ್ರೆ ಮರುದಿನ ಆಗೋತ್ತು ಮಳೆ ಅದು ಬಿತ್ತು, ನೆಟ್ಟಿನಾಗ ಪೇಪರ್ ಅವೆಲ್ಲ ಏನೂ ಬರಲಿಲ್ಲ. ಇನ್ನು ವೆರಿ ನೆಕ್ಸ್ಟ್ ಡೇ 22ಕ್ಕೆ ಏನಂದ್ರೆ FIR ಮಾಡ್ಯಾರ.
ಓಕೆ.
FIR ಮಾಡ್ಯಾರ. ಮತ್ತು ಇವತ್ತು 24, ಇವತ್ತಂದ್ರೆ ಅವು ASI ಎಂಥದ್ದು ಹೆಸರದ ಅವ್ರು ಬಂದು ತಾಲೂಕಾ ಪಂಚಾಯತ್ದಾಗ ಏನಂದ್ರೆ ಆ ಗುಣೆ ಸ್ಥಳದ ಪಂಚನಾಮ ಮಾಡ್ಕೊಂಡ್ರ.
ಹ್ಞೂ
ಮತ್ತೆಲ್ಲ ಈ ತಾಲೂಕಾ ಪಂಚಾಯತ್ದವ್ರು ಭೀ ಝಡ್ಪಿನೂ, ಮತ್ತು ಬೆಂಗ್ಳೂರಿಗೆ ಬರೆದ್ರು ಅವ್ರೂ ಏನಂದ್ರೆ ಇಲ್ಲೇ ಕಳಿಸ್ತಾರ ಪೇಪರ್.
ಹ್ಞೂ
ಈಗ ಝಡ್ಪಿದವ್ರು ಮಾಡ್ತಾ ಇಲ್ಲ ಅಂಥೇಳಿ ನಾವು ಕಮಿಷನರ್ RDPR ಬರಿತೇವೆ. ಮತ್ತು ಅಪರ ಮುಖ್ಯ ಕಾರ್ಯದರ್ಶಿ ಪಂಚಾಯತ್ ರಾಜ್ ಬೆಂಗ್ಳೂರಿಗೆ ಬರ್ದಿದ್ದೇನೆ, ಸಾಕಷ್ಟು ಲೆಟ್ರ್ ಬರ್ದೀನಿ. ಅವರೆಲ್ಲ ಇಲ್ಲಿಗೆ ಕಳಿಸ್ತಾರೆ ಲೆಟ್ರ್ಗಳು.
ಇವ್ರು ಯಾರು ಮಾಡೋದೇ ಇಲ್ಲ, ಇವ್ರು ಯಾರು ಮಾಡೋದೇ ಇಲ್ಲ.
ಅಲ್ರಿ ನೋಡ್ರಿ, ಈಗ ಇವ್ರು ಝಡ್ಪಿದವ್ರು ಮಾಡ್ತಾ ಇಲ್ಲ ಅಂತ ಕೊಟ್ಟ ಮೇಲೆ ಅವ್ರಿಗೆ ಮತ್ತೆ ಝಡ್ಪಿಗೆ ನೀವು ಮಾಡಂತೇಳಿ ಕಳಿಸ್ತಾರೆ. ಅಲ್ಲ, ಕಳ್ಳನ ಮನೆ ಕಂಟ್ಲೆ ಕಟ್ಟಿದಂಗೆ ನಮ್ಮ ಮನೆಗೆ ಬಂದು ಯಾಕೆ ಕಂಟ್ಲೆ ಕದ್ಕೊಂಡು ಹೋಯ್ತಿ?
ಕಳ್ಳನು ಕಳ್ಳನ
ನಿಮ್ಮ ಮನೆಗೆ ಕಟ್ತೇವೆ, ಅತ್ತಿಂದೆ ಕದ್ಕೊಂಡು ಹೋಗಿ ಮಾಡ್ಕೊ, ಅತ್ತೆ ಮಾಡ್ಕೊ ಅಂತ ಅತ್ತೆ ಅವ್ನಿಗೆ ಓಡಾಡ್ಸಿದಿ ಅಂತ.
ಅಲ್ಲೇ ಅತ್ತೆ ಅವ್ರಿ ಅಂತ ಅಂತಾರೆ ಅವರು. SP ಅವ್ರ ಬಗ್ಗೆ ಏನು ಹೇಳ್ತೀರಿ?
SP ಅವರು ನನಗೆ ದೇವ್ರ ರೂಪದಲ್ಲಿ, ಅವರು ಮನುಷ್ಯರಿದ್ದರೂ ಕೂಡ ದೇವ್ರ ರೂಪದಲ್ಲಿ ಕಂಡರು. ನಾ ಒಂದು ಮಾತು ಹೇಳಿದ ತಕ್ಷಣವೇ ಅವರು PAಗೆ ಏನಂದ್ರೆ ಅವ್ರು ಇಮಿಡಿಯೇಟ್ಲಿ ಅಂದರೆ FIR ಮಾಡಂತ ಹೇಳಿದ್ರೆ ತಕ್ಷಣ ಅವ್ರು ಇವರು ಅದಕ್ಕೆ ಪ್ರೊಸೆಸ್ ಮಾಡಿದ್ರು. ಅವ್ರಿಗೆ ನಾ ದೇವ್ರಂತ ನಾ ಮನುಷ್ಯ ಅವ್ರ ರೂಪದಲ್ಲಿ ದೇವ್ರನ್ನ ಕಂಡಾರ. ಅವ್ರ ಬಗ್ಗೆ ನನಗೆ ಗೌರವ ಅದ, ಅಪಾರ ಗೌರವ ಇದೆ. ಅವ್ರಿಗೆ ನನ್ನಂಥ ಕಷ್ಟ ಜೀವಿಗಳಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ದೇವ್ರು, ಅವರಿಗೆ ನ್ಯಾಯ ಒದಗಿಸಿ ಕೊಡಲಿ ಅಂಥೇಳಿ ನಾ ದೇವರಲ್ಲಿ ಅವ್ರ ಪರವಾಗಿ ಬೇಡ್ಕೊತೀನಿ SP ಅವ್ರ ಬಗ್ಗೆ.
Thank you.